ನೋಡಿ ನಾ ಮುಚ್ಚಿದ ಬಾಳ ಮುಚ್ಚಿದಂಗ ಐತಿ. ಇಷ್ಟೊತ್ತಾದ್ರೂ ನಾ ಎದ್ದಿಲ್ಲ. ಮದುವೆಯಾಗ ಒಂದ್ ವರ್ಷ ಆತ. ಅಂಗಳ ಕಸ ಹೊಡೆದ ನೀರ್ ಹಾಕಿ ರಂಗೋಲಿ ಹಾಕುದಂತ ಅದ ಕಬ್ರ ಇಲ್ಲ. ಇವಂಗರೆ ಗೊತ್ತಾಗ್ಬೇಕಲ್ಲ, ಮಗ ಅನಸ್ಕೊಂಡವಂಗ ಮಗ್ಗಲ್ದಾಗ ಏನ್ ಮನ್ಕೊಂಡಿರ್ತಾಳು ಹೇಳತ್ ಹೇಳ್ಕೇಸ್ ಎಬ್ಸಾಕ್ ಬರಂಗಿಲ್ಲನ? ಏನ ಇವ್ರ ಸಂಬಂಧ ಸಾಕಾಗೈತಿ. ಹಿಂಗ್ ಮಾಡ್ತಾರತ್ತ ಹೇಳಿ ಬ್ಯಾರೆ ಇಟ್ರುನು ಅಲ್ಲಿ ಆದ್ರೂ ಅದ ಕತಿ ಮಾಡಾಕತ್ಯಾರ. ಇವ್ರನ್ನ ಬ್ಯಾಡಗಪ್ಪ, ನಾನಾ ಹೋಗಿ ಎಬ್ಬಿಸಿ ಬರ್ತೇನೆ ಇವ್ರನ್ನ. ಗೊತ್ತಾದ್ರುನು ಹೇಳ್ಬೇಕನ್ನೋ ಖಬ್ರ ಇರಂಗಿಲ್ಲ. ಆನಂದ, ಏ ಆನಂದ, ಏ ಏನು ನೋಡಿದ ಹೊತ್ತ ನೆತ್ತಿ ಮೇಲೆ ಬಂದ ತಿನ್ನ ಬಾಕ್ಲ ಮುಚ್ಚಿದಾರ.
ಹಾ ಯವ್ವ, ಎದ್ನೆ ಎದ್ನೆ.
ತೆಗಿ ಬಾಕ್ಲ.
ಆಯ್ತಾಯ್ತು, ಬಾನ್ ಬಾನೆ. ಯಾ ಆರ್ತಿ ಹೇಳ, ಅವ ಹೋದ್ರಾಗ್ತಾಳ. ಹ್ಮ್ ಹ್ಮ್
ಈ ಬಾಯ್ ಒಂದಿಟ ಹೊರಗ್ ಬಾ, ಹೊರಗ್ ಬಾ. ನೋಡ ಒಂದಿಟ ಹೊತ್ತ ನೋಡು.
ಹ್ಮ್ ಎದ್ದೇನ್ ಬಿಡ.
ಮಂದೆಲ್ಲ ಬುತ್ತಿ ಕಟ್ಕೊಂಡ ದಗದಕ್ ಹೋದ್ರ ನಿನಗ ಕಬ್ರ ಐತಿಲ್ಲ ಒಂದ್ ಈಟರೆ.
ಆಯ್ತು, ಇದು ಎದ್ದಲ್ಲ ಮತ್ತೆ ಅದೊಂದು ಹಾಡನ ಹೋಗಿನಿ.
ಹಾ, ಟೈಮ್ ಎಟ್ಟಾಗಿದ್ ಗೊತ್ತೈತಿಲ್ಲ?
ಹಾ, ಟೈಮ್ ಈಗ ಹೋಗ್ಕನ, ಸದ್ಯ ಹೋಗ್ತೀನಿ.
ಹಾ, ದಗದಕರ ಹೋಗುದಿಲ್ಲ.
ಆ ಎಮ್ಮಿಗೆ ಮೇವು ತೊಗೊಂಬರ್ತೀನಿ, ತೊಗೊಂಬಂದ ತಕ್ಷಣ ಹೋಗ್ಬಿಡ್ತೀನಿ.
ಇನ್ನು ಎಮ್ಮಿಗೆ ಮೇವು ತಂದ ಇನ್ನು ದಗದಕ್ ನಿನ್ಯಾ ಮಹಾರಾಜ ಹಸ್ಕೊತಿರ್ಬೇಕು ನೋಡಿ ನಿನ್ನ ದಗದಕ್.
ಇಲ್ಲ, ಈಗ ಸದ್ಯ ಹೋಗ್ಕನ, ಒಂದ್ 2 ಸೆಕೆಂಡ್ ಅಷ್ಟ. ಏನ ತಲೆ ಕೆಡಿಸ್ಬಿಡ. ಚಾ ಮಾಡಿ ಬರ್ತೀನ.
ಹ್ಮ್, ನೀನ ಚಾ ಮಾಡಿ ಕುಡ್ಸಾಕಿಗೆ, ಚಾ ಮಾಡಿ ಕುಡಿಸ್ತಾನತ್ತ.
ಅರ್ಥ ಚಾ ಮಾಡೋ ನೀರೇ. ಆಯ್ತಲ್ಲ, ನಾ ಬರ್ತೀನಿ ತಗೋ. ಹಾ, ಮೇವು ತೊಗೊಂಬರ್ತೀನಿ ಹೋಗಿ ಫಸ್ಟ್.
ಏನ್ ಹುಡುಗು ಸಾಕಾಗೈತಿ ಇದ್ರ ಸಂಬಂಧ ರೀ. ಒಂದ್ ಈಟರ್ ತಲ್ಯಾಗ ಬುದ್ಧಿ ಐತಿಲ್ಲ ಯಾಂಬಲ್. ಲಗುಟಿ ಅದ ದಗದ ಮಾಡ್ಕೊಂಡ ಬುತ್ತಿ ಕಟ್ಕೊಂಡ ದಗದಕ್ ಹೋಗುದ್ ಬಿಟ್ಟು ಕಿಸಿದ ಇನ್ನು ಎಮ್ಮಿಗೆ ಮೇವು ತರ್ತಾನತ್. ಇವ್ನು ಸುಮಾರು ಸಾಕಾಗಿ ಹೋಗೈತಿ. ಮನ್ಯಾಗಿದ್ರ ಅಲ್ಲಿ ಸೋಮಾರಿ ಮಾಡ್ತಾರತ್ತ, ಬ್ಯಾರಿಟ್ರು ಇದ ಕೆಲಸ ಮಾಡಾಕತ್ತಾರ. ಇವ್ರಿಗೆ ಏನ್ ಮಾಡ್ಬೇಕು ಅನ್ನೋದು ನನಗೂ ಗೊತ್ತಾಗವತ್ತ. ಹೋಗಿ ಬರ್ಲಿ ನಾ ಸಂಜೆ ಮಾಡಿ ತಾಕೀತ್ ಮಾಡ್ತಾನೆ, ಬರ್ಲಿ ಒಂದಿಟ.
ಎಮ್ಮಿಗೆ ಮೇವು ತಾನಿ ಪಟ್ನ ಮುಖ ತಕೊಂಡು ಚಾ ಕುಡ್ದು ಹೋಗು.
ರೀ.
ಆರ್ತಿ, ಹಾ ಬಾ.
ಚಾ ಮಾಡ್ಲೇನ್ರಿ?
ಹಾ, ಚಾಯನ್ ಮಾಡ್ತೇವೆ, ನಾಷ್ಟ ಮಾಡ್ತೇವೆ ನೋಡು. ನಾಷ್ಟಾನ ಮಾಡಿಬಿಡ್ಬೇಕಾರ ಹೊಟ್ಟೆ ಹಸೈತಿ, ಮೇವು ತಂದು ಹೋಗೋದನಿ.
ಹ್ಮ್
ಪಟ್ನ ನಾಷ್ಟ ಮಾಡ್ಕೊಂಡು ಮತ್ತೆ ಹೊಲದ ಕಡೆ ಹೋಗೋಣ ಇಬ್ರು ಕೂಡಿ. ಇದ ಕೆಲ್ಸಕ್ಕೆ ಹೋಗಾವಿದ್ನೆ ಅಂತ ಕ್ಯಾನ್ಸಲ್ ಮಾಡೇನಿ. ಅಲ್ಲಿ ಸಾವ್ಕಾರು ಜಮೀನ್ ಮಾಡ್ಕೊಂಡಿದೀವಲ್ಲ, ಅವರು ಹೊಲ ಕಡೆ ಬಾ ಅಂದಾರ.
ಹ್ಮ್ ಹ್ಮ್
ಅತ್ತ ನಾಷ್ಟ ಮಾಡ್ಕೊಂಡ ಚಾ ಕುಡ್ದು ಇಬ್ರು ಕೂಡ ಹೋಗ್ಬಿಡ್ನು. ಹಾ
ಆಯ್ತಾಳ್ರಿ, ಬರ್ರಿ ನಾಷ್ಟಾ ಚಾ ಮಾಡ್ಕೊಂಡ್ ಹೋಗಾಕ್ ಬರ್ತೈತಿ.
ಆಯ್ತಾ, ನಡಿ.
ಅಯ್ಯೋ, ಇದು ಗಲೀಜು, ಇದು ಗಲೀಜು, ಹೇಗಿರ್ತಾರೋ ಒಂದೂ ತಿಳಿತಾ ಇಲ್ಲ. ಅಯ್ಯಯ್ಯೋ, ಇಲ್ಲಿ ಸಗಣಿನಾ? ಓ, ಇಲ್ಲ ದನಗಳು ಕಟ್ಟಿದಾರ. ಚಿ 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 ಚಿ, ನಮ್ ತಂಗಿ ಗಟ್ಟಿ ಊರಿನಲ್ಲಿ ಇರಕ್ಕೆ. ಹೇ ಛಿ ಛಿ ಚಿ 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 ಚಿ. ಹಾ, ಇಲ್ಲೊಂದು ಅಜ್ಜಿ ಕುಂತಿದಾರೆ, ಅವ್ರು ಹೋಗಿ ಮೀಟ್ ಮಾಡಿ ಕೇಳ್ಕೊಂಡ್ ಹೋಗೋಣ. ಹಾ ಅಜ್ಜಿ, ನಮ್ ತಂಗಿ ಮನಿ ಎಲ್ಲಿ ಅಂತ ಕೇಳಿದಾಗ ಅವಳು ಹೇಳ್ತಾಳೇನೋ ನೋಡೋಣ, ಹೋಗ್ತೀನಿ. ಅಜ್ಜಿ, ಅಜ್ಜಿ, ನಾನು ಫಾರಿನ್ ಬಂದಿದ್ದೀನಿ.
ನಿಮ್ಮ ಮಾತು ತಿಳಿಯಂಗಿಲ್ಲ ಮಗ. ಯಾವ ಮಠ ಯಾ ತಿಳಿಯಕಿಲ್ಲ, ಎಲ್ಲಿದ್ ಬಂದದೀನಿ?
ನಾನು ಫಾರಿನ್ ಬಂದಿದ್ದೀನಿ.
ಬಾರ್ಬೆ ಒಂದ ನಮ್ಮ ತಿಳಿಯಂಗಿಲ್ಲ ನಮ್ಗ, ಏನ್ ಗೊತ್ತಿಲ್ಲ. ನೀ ಎಲ್ಲಿದ್ ನಾಯಿ ಬಿಡ್ತಾನ, ಚಡ್ಡಿ ಕಾಸ್ತಾನ, ಹೋಗ್ಬಿಡು.
ಅಜ್ಜಿ, ಕಲ್ಲವ ಮಲ್ಲವ ಇಟ್ಟಪ್ಪನವ್ರ ಮನಿ ಎಲ್ಲಿದೆ ಅಂತ ಕೇಳಾಕತ್ತಿದ್ದು.
ಎಲ್ಲಿ ಐತಿ? ಇಲ್ಲಿ ಐತಿ ಹೋಗ, ಇಲ್ಲಿ ಐತಿ ನೋಡ.
ಅಯ್ಯ.
ಇಲ್ಲಿ ಐತಿ ಹೋಗ.
ಇದನ್ನ ಹೇಳಕ್ ಅಯ್ಯಯ್ಯ, ಏನು ನಾಯಿನ ಹೇಳ್ತಾಳಲ್ಲ ಈಕಿ.
ನಾಯಿ ಬಿಡ್ತಾನ ಚು ಬಿಡ್ತಾನ, ಇಲ್ಲಿ ಐತಿ ಮನಿಗ್ ಹೋಗ. ನಾಯಿ ಐತಿ, ಇಲ್ಲಿ ಐತಿ ಹೋಗ, ಇಲ್ಲೇ.
ನೀ ಬರಂಗಿಲ್ಲ?
ನಾ ಬರಂಗಿಲ್ಲ, ಐತಿ ಹೋಗ.
ಯಾಕೆ ತೋರ್ಸಂಗಿಲ್ಲ?
ನಾ ತೋರ್ಸ ಆಯ್ತಾ ಕಾಣ್ತದ ಹೋಗ ಆ ಕಡೆ.
ಬಾಜಿ.
ಅತ್ತಾಗ ಹೋಗ್.
ಬಾ ಇಲ್ಲಿ.
ಇಲ್ಲ ಅಂತ ತಿಳಿಯಂಗಿಲ್ಲ ಹೋತ. ನಾಯಿ ಬಿಡ್ತಾನ ಚು ಬಿಡ್ತಾನ, ನಾಯಿ ಚಡ್ಡಿ ಕೈತಾವಣ.
ಅಂಕಲ್, ಇಲ್ಲಿ ಕಲ್ಲವ್ವ ಮಲ್ಲವನ್ ಮನಿ, ಇಟ್ಟಪ್ಪನವ್ರು ಅವ್ರ ಮನಿ ಎಲ್ಲೈತಿ?
ಇಲ್ಲೇ ಐತಿ.
ಇದೇನಾ?
ಹಾ, ಇಲ್ಲ.
ಅಯ್ಯಯ್ಯ.
ಮತ್ತೇನ್ ಬೇಕು?
ಮತ್ತೇನ್ ಬೇಕಾಗಿಲ್ಲ.
ಹಾ, ತೋರ್ಸಲ್ಲ ಆತತ್ ಬಂದ ಹೊಕ್ಕ.
<laughs> ತೋರಿಸ್ತೀರಿ? ಬರ್ಲ. ಟಾಟಾ, ಬಾಯ್ ಬಾಯ್. ತೋರ್ಸಿದ್ಕೆ ಧನ್ಯವಾದಗಳು. ಹಾ, ಇದೇ ನಮ್ ತಂಗಿ ಮನೆ ಆಗಿದ್ದಿರ್ಬೇಕು, ಅದಕ್ಕೆ ಈಗ ಹೋಗಿ ಕರಿತೀನಿ ತಡಿ. ಏ ಕಲ್ಲು, ಏ ಕಲ್ಲು.
ನಿಮ್ಮ ಅತ್ತಿ ಮನೆ ನಿಂತು ಯಾರೋ ಕರ್ದೆ ಕರೆ ಆತರ. ನಿಮ್ಮ ಅತ್ತಿ ಓನೆ ಕೊಡವಳ್ಳಲ್ಲ, ರೆಸ್ಟ್ ಗಿಸ್ಟ್ ಮಾಡಾತಿರ್ಬೇಕು, ನಾನೇ ನೋಡ್ತೀನಿ. ಯಾರ ಯವ್ವ ಅಲ್ಲಿಂದ ಮ್ಯಾಲಿಂದ ಬರೇ ಕರ್ಗೆ ಹಾಕೊಂಡಾಳಲ್ಲಿಕ್ಕಿ. ಯಾರ್ರಿ ನೀವು? ಯಾರ್ರಿ? ಯಾರ್ ಬೇಕಾಗಿತ್ತು?
ನಾನು ನಮ್ ತಂಗಿ ಮನೆಗ್ ಬಂದಿದ್ದೀನಿ.
ನಿಮ್ ತಂಗ್ಯ?
ಹಾ.
ನಮ್ಮ ಅತ್ತಿ ನಿಮ್ ತಂಗ್ಯ? ನಾನು ಅವ್ರ ಸಸಿ.
ಆ, ಅವಳ ಮದುವೆನಾಗಿಲ್ಲ, ನೀನ್ ಸೊಸೆ ಎಲ್ಲಿ ಬಂದಿ?
ಮದ್ವೆ ಅಲ್ಲಾರ್ದ ಅತ್ತಿ ನಾನು ಕರೆದ್ ಕೇಳ್ರಿ ಬೇಕಂದ್ರ.
ಆ ಗೌರಿ, ನಿಮ್ ಅತ್ತಿ ಅಂತಿದ್ಯಲ್ಲ, ಹೋಗ್ ಒಂದ್ ಸ್ವಲ್ಪ ಕರಿ. ಆವಾಗ್ಲೇ ನಿನ್ ಮಾತಾರ ಕೇಳಿ ಬರ್ತಾಳೇನು ನೋಡೋಣ.
ಅತ್ತಿ, ಅತ್ತಿ.
ಯಾಕ ಕರಾಕತ್ತೈತ ಒಂದ್ ಸವನ? ಏ, ಯಾಕ ಕರಾಕತ್ತಿ? ಏನಾಗೈತಿ? ಆ, ಅಲ್ಲ, ಯಾಕ ಹೋದ್ರ? ಅವು ಇದೇನ ಇದೇನ ಎಲ್ಲಿದ್ ಕರ್ಕೊಂಡ್ ಬಂದಿದನ?
ಯವ್ವ ಅತ್ತಿ,
ಯಾ ಗಂಡ ಮಗ ಇವ?
ನಾ ಎಲ್ಲಿ ಕರ್ಕೊಂಡ್ ಬರ್ಲಿ? ಯಾರ ನಿಮ್ಮ ಯಾಕತ್ತ?
ಹಾ, ಇಂಥದ್ ಯಾವಾಗತ್ತೆ ನಮ್ಮಕ್ಕ ಹಂದಿ ಅಂತದ ನಾವ ಅಲ್ಲವ. ಇವ್ರ್ ಯಾರ ಯಾರ ಬಾಯಿ, ಯಾರ ನೀ?
ಹಲೋ, ನಾನೇ ನಿಮ್ಮ ಅಕ್ಕ, ಗುರ್ತಿಡ್ಲಿಲ್ಲ ಬೇಬಿ.
ಹಾ, ಯಾ ಬೇಬಿನೂ ಇಲ್ಲ, ಗೋಬಿನೂ ಇಲ್ಲ. ಎಲ್ಲಿದ್ದಿ ಇಲ್ಲಿ ತನಕ? ಎಲ್ಲಿಂದ ಬಂದವ್ವ? ನಿನ್ನ ನೋಡಿ ನಾನು ಕಳೆದೋದೆ.
ಕಳ್ದೋದಿ?
ಹಾ.
ಯಾಕ?
ಮತ್ ಏನಿದೆ?
ಏ, ನಾನು ಯಾರಂತ ಗೊತ್ತಿರ್ಲಿಲ್ಲ ನಿನ್ಗ?
ಇಲ್ಲ.
ನಾನೇ ಫಾರಿಂದ ಹುಡುಕಿ ನಾ ಬಂದೇನೆ, ನಿನ್ನ ಮುಂದ ನಾನು ಬಂದ ನಿಂತೇನೆ.
ಹಾ.
ಆ, ನಾನೇ.
ಬಾಗು.
ಅಯ್ಯೋ
ಬಿದ್ದೆ.
ನನ್ನ ಚಸ್ಮಾ ಹೊಡಿತೆ.
ಅಯ್ಯಯ್ಯೋ, ಇಲ್ಲೆಲ್ಲ ಕಲ್ಲು ಅದಾವ. ಇದು ಪಾರೇನ ಅಲ್ಲಿದ ಹಳ್ಳಿ ಐತೆ ಇದು. ಏನ್ ಏನ್ ಮ್ಯಾಗ ಏನ್ ಪೆಟ್ಟಾಯ್ತಾ? ಹಾ, ಅಲ್ಲಿ ನಿನ್ ಚಸ್ಮಾನ ಮುರಿತಲ್ಲ.
ಬಂದ ತಕ್ಷಣ ಚಸ್ಮಾನ ಮುರ್ದಲ್ಲ.
ಇರ್ತೈತ್ ಬಿಡು, ಹಿಂಗ ಒಂದ ಹಾಕೋ ನಡಿ.
ಏ ಹಂಗ
ಹಾಕೋ ನೋಡು, ಹಾಕೊಂಡರ ನೋಡು. ಹಾ, ಕೂತು ನೋಡು, ಕಾನ್ಸಲ್ ಬಿಡದ ಇರ್ಲಿ.
ಕೂತ ಅಯ್ಯ, ಏನ್ ಮಾಡ್ತಿ?
ಬಾ ಬಾ ಒಳಗ್ ಬಾ, ತಗೋ ನಿನ್ ಬ್ಯಾಗ್.
ಯವ್ವ.
ಯವ್ವ, ಇದೇನ ಯವ್ವ, ಈಕಿ ನಮ್ಮ ಅತ್ತಿ ಅಕ್ಕ ನೋಡಾಕೊಳ ಬ್ಯಾರೆ ತನ ಕಾಣತಾಳ. ಅತ್ತಿ, ಇವ್ರು ಯಾ ಕಡೆದ ಅಕ್ಕ ನಿನಗ?
ಹಾ, ನಮ್ಮ ಅಕ್ಕ, ನಾನು ಒಡ ಹುಟ್ಟಿದ ಅಕ್ಕದಾಳಕ್ಕೆ.
ಯವ್ವ, ಎಲ್ಲಿ ಬನ್ನೇರುಘಟ್ಟ ಜೂ ಇಂದ ತಪ್ಪಿಸ್ಕೊಂಡ್ ಬಂದಂಗ ಕಾಣತೈತ್ಲ.
ಹಾ, ಹೇ ಬಿಡ, ಹಂಗನ್ಬೇಡ. ಆಕಿ ಪ್ಯಾಶನ್ ಆಗ್ಯಾಳ, ಅಲ್ಲಿ ಹೋಗಿ ಪಾರೇನ್ ಪಾರೇನ್ಕ್ ಹೋಗಿಳತ್ತ.
ಏನ್ ಫ್ಯಾಷನ್ ಬಿಡ ಅತ್ತಿ, ಆಕಿಂದ ಇಜಾರ, ಆಕಿಂದ ಇದು ಅಂಗಿ ನೋಡ.
ಹಾ, ಇಲ್ಲೆಲ್ಲ ನೋಡಿ ಹೇಳು ಗಪ್ಪ, ನೀ ಯಾಕೆ ಅಟ್ ಸಿಟ್ಕೊಬರತ್ತಿದಿ? ನಾ ಎಲ್ಲ ಹೇಳ್ತೀನಿ.
ನಾಕ್ ಮಂದಿ ಅದ ಅಕ್ಕಪಕ್ಕ ನೋಡಿದ್ರ ಅಂದ್ರ ಏನ್ ಅನ್ಕೊಳಿಕಿಲ್ಲ.
ಏನ್ ಅನ್ಕೊಳಕೇನ್ ಅವ್ರು ಕೊಂಡಿಸ್ಕೊಡ್ತಾರ ನಮ್ಮ ಅಕ್ಕಗ? ಆಕಿ ಪ್ಯಾಶನ್ ಮಾಡ್ತಾಳ ಹಂಗ. ಹಾ ನೋಡ ಎಷ್ಟು ಚಂದಾಗ್ಯದ, ನನಗ ಕೂಡ ಹಾಕ್ಲಿಲ್ಲ. ಯಾವ ಹುಚ್ಚಿ, ಅಳ ಹುಚ್ಚಿ.
ಹುಷಾರವ ಮತ್ತ, ಆಕಿನ್ ಸವಾಸ್ ಮಾಡಿ ನೀನು ಅದೇ ಇಜಾರ ಹಾಕೊಂಡ್ ಕೂತಿ.
ಹಾ ಇಲ್ಲವಾ, ನಾ ಇಜಾರ ಹಾಕುತನ? ಇಲ್ಲವಾ, ನಾ ಒಟ್ಟ ಹಾಕೋಂಗಿಲ್ಲ ಇಜಾರ ಪಜಾರ. ನನಗ ಇಜಾರ ಅಂದ್ರ ಆಗ್ ಬರಂಗಿಲ್ಲ.
ಆಯ್ತಾ, ಮೊದಲ ಕರ್ಕೊಂಡೋಗಿ ಸೀರೆ ಉಡ್ಸಕಿಗೆ.
ಹಾ,
ಯಾರು ನೋಡಿದ್ರ ನಮ್ ಮನೆಯವ್ರ ಮರ್ಯಾದೆ ಹೊಕ್ಕೈತಿ.
ನಾ ಸೀರೆ ಉಡ್ದ.
ಕಪ್ ಸುಮ್ಕೊಂಡ್ರು. ಯಾಕ ಅವ್ರ ಮರ್ಯಾದೆ ಯಾಕೆ ಹೋಗತಿ? ಯಾಕೆ ನಿನ್ನ ಮನ್ಯಾಗ ಇರ್ತಾಳ, ನನ್ನ ಮನ್ಯಾಗ ಇರ್ತಾಳ, ಒಬ್ರು ಯಾಕೆ ಹೋಗತ್ತೆ ಅವಂದ? ಆ ನಡ್ಶ ಬಂದಿಲ್ಲ.
ಗಂಡಸ ತಿರುದು ಅವ ಒಬ್ಬವನ ಮನ್ಯಾಗ.
ಹಾ, ನನಗೂ ಗೊತ್ತೈತಿ ಗಂಡಸ ಒಬ್ಬ ಇರುದಂತ. ಬತ್ತ ಯಾಕ ಬಾರ ನೀ, ನಡಿ ನಡಿ, ಚಾ ಮಾಡ್ಕೊಳಕ್ಕೆ ತಾಟು.
ಏ ಹಾಗೆಲ್ಲ ಮಾಡ್ಬೇಡ, ಚಾ ಏನು ಬೇಡ, ಕೋಲ್ಡ್ ಏನಾದಿದ್ರೆ ಅಷ್ಟೇ ಕುಡಿತೀನಿ.
ಮತ್ತೆ ಏನ್ ಬೇಕ? ಕೋಲ್ಡ
ಹಾ, ಬೋರ್ಬಾಟ, ಹಾರ್ಲಿಕ್ಸ್ ಇವೆಲ್ಲ ಇದ್ರೆ ಸಾಕು.
ನಮ್ಮಲ್ಲಿ ಅದೆಲ್ಲ ಸಿಗಂಗಿಲ್ವಾ?
ಮತ್ತೇನ್ ಸಿಗ್ತತೆ?
ಏನ್ ಸಿಗ್ತತೆ ಸಸಿ ಹೇಳಕ್ಕಿಗೆ?
ಅಯ್ಯ, ಈಗಿನ ಮಾರಿಗೆ ಕೂಲ್ ಡ್ರಿಂಕ್ಸ್ ಬೇಕತ್ತ. ನಮ್ಮಲ್ಲಿ ಅವೆಲ್ಲ ಸಿಗಂಗಿಲ್ರಿ.
ಯಾಕೆ?
ಹಾ, ಚಾನ ಸಿಗುದು, ಬರ್ರಿ ಮಾಡ್ಕೊಡ್ತೀನಿ.
ಅದು ಸುಡು ಸುಡು ನಡಿ. ಹಾ ಬಾ.
ಯೋ ಯವ್ವ, ಈಕಿ ಎಲ್ಲಿ ಬಂದ್ಲ ಯವ್ವ? ನಾವು ಒಂದೇ ಎಕರೆ ಹೊಲ ಇಟ್ಕೊಂಡ್ರು ನಿಯತ್ಲೆ ದುಡ್ಡು ತಿನ್ನತ್ತೀವಿ. ಇಂತಕಿ ನಮ್ಮ ಮನ್ಯಾಗ ಕರ್ಕೊಂಡಾಳ ನಮ್ಮ ಅತ್ತಿ. ನಮ್ಮ ನಾ ಮರ್ಯಾದೆ ಎಲ್ಲಿ ಹೋಗ್ಬೇಕ? ಇದೆಲ್ಲ ನಮ್ಮ ಅತ್ತಿಗೆ ತಿಳಿಯಂಗಿಲ್ಲ. ಆಕೆಗೆ ಹೇಳಿ ಒಂದ್ ಸ್ವಲ್ಪ ಚಂದನ ಅರ್ಬಿ ಹಾಕೋತ್ ಹೇಳಕ್ ಬರಂಗಿಲ್ಲ. ಕರ್ಕೊಂಡ್ ಬರೀ ಚಾ ಕುಡುದ್ನಿ, ಬೋರ್ಮಿಟ ಕುಡುದ್ನಿ, ಕುಡ್ಕೋತ್ ಕೂತಾಳ. ವಯಸ್ಸಾದ್ರೂ ಬುದ್ಧಿನೇ ಇಲ್ಲ ನಮ್ಮ ಅತ್ತಿಗೆ. ಈಕೆ ಬೇಕ್ ಬಂದ್ ಜೋಡಾಗ್ಯಾಳ.
ಏನಿದು? ಛೀ ಛೀ, ಏನ್ ಹೊಡ್ಯಾಕತಿ ಇದು?
ಅಯ್ಯೋ, ಸೇಂಟ್ ಅದ ಇದು.
ಸೇಂಟ? ಹೇ, ಈ ತರ ಎಲ್ಲ ನಮ್ಮಲ್ಲಿ ಕಬ್ಬಿಗೆ ಹುಳುಕ ಸಾಯ ಅಂತ ಎಣ್ಣೆ ಹೊಡಿತಾರ.
ಹಾ.
ಹಾ, ಇಂಥದ ಇರ್ತೈತಿ ಅದು ಬಾಟ್ಲಿ.
ಏ, ಫಾರಿನ್ದ ತಂದಿದ್ದೀನಿ, ತಗೋ, ಲಿಪ್ಟಿಕ್ ಹಚ್ಕೋ.
ಹಾ, ಮಲೆಪನ ಲಿಪ್ಟಿ ಗಿಪ್ಟಿ ಏನು ಹಚ್ಚಲ್ಲ.
ಏ, ಚೆನ್ನಾಗಿ ಕಾಣಿಸ್ತೀಯ.
ಹೇ ಬಾಗಿ, ಇದನ್ನೆಲ್ಲ ಬಿಡ, ಪುಸ್ ಪುಸ್ ಹೊಡ್ಕೊಳ್ದು. ಇದು ಹಳ್ಳಿ ಐತಿ, ಸಿಟಿ ಅಲ್ಲ. ಇಲ್ಲೆಲ್ಲ ಸೀರೆ ಉಟ್ಕೊಂಡ ನೋಡ್ರಿ, ನಾವ್ ಹೆಂಗಿರ್ತೀವಲ್ಲ ಹಂಗಿರುದು ಕಲ್ಕೋ.
ನೀ ಒಬ್ಬಾಕಿ ಹಂಗದಿ ಅಂತಂದ್ರೆ ನಾನು ಇರೋಕ್ಕಾಗಂಗಿಲ್ಲ. ನಾನು ಯಾವತ್ತಲೂ ಫಾರಿನಿಂದ ಬಂದಕ್ಕಿದ್ದೀನಿ. ನಾನು ಹೆಂಗಿರ್ಬೇಕು ಹಂಗೆ ಇರ್ಬೇಕು.
ಇದೆಲ್ಲ ಪಾರಿನ್ ಫ್ಯಾಷನ್ ಪಾರಿನ್ಯಾಗ ಬಿಟ್ಟು ಬಾ. ಈಗ ಹಳ್ಳ್ಯಾಗ ಬಂದಿ ಇಲ್ಲ, ಅದಕ್ಕ ಸೀರೆ ಉಟ್ಕೋ. ನನ್ನ ಮಗ ಬಂದಂದ್ರ ನನ್ನ ನಿನ್ ಜೊತೆ ನೋಡಿ ಹೊರಗ ಹಾಕ್ತಾನ.
ಏ, ಹೊರಗೆ ಹಾಕ್ರೆ ಹಾಕ್ರಲ್ಲ ಬಿಡು, ನಡಿ ಫಾರಿನ್ ಹೋಗಿ ಎಂಜಾಯ್ ಮಾಡು.
ಅವ್ವ, ನನ್ನ ಪರ್ಕ್ ಹೋಗಿ ಇಂತ ಚಡ್ಡಿ ಹಾಕಿಸ್ತೀಯ? ಒಲ್ಲೇವಾ.
ಯಾಕೆ ಈ ಚಡ್ಡಿ ಚೆನ್ನಾಗಿಲ್ಲ?
ಹಾ ಹಾ ಹಾ, ನನಗಂತೂ ಆಗಂಗೆ ಇಲ್ಲ ಇದು.
ಏಯ್, ಸೂಪರ್ ಕಾಣಿಸ್ತಿಲ್ಲ? ಗುಂಡು ಗುಂಡು ಇದೆಯಾ, ತುಂಬ ಚೆನ್ನಾಗಿ ಕಾಣಿಸ್ತೀಯ.
ಬ್ಯಾಡ ಬ್ಯಾಡಪ್ಪ, ಬ್ಯಾಡ ಬೇಡ ನನಗ.
ಸ್ವಲ್ಪ ಸ್ವಲ್ಪ ಗುಂಡಿ.
ಈ ಬ್ಯಾಡ ನನಗ, ಬ್ಯಾಡ ಬ್ಯಾಡ.
ಏಯ್, ಸ್ವಲ್ಪ ಫ್ಯಾನ್ ಹಚ್ಚೆ.
ನಮ್ಮಲ್ಲಿ ಫ್ಯಾನ್ ಇಲ್ಲ ನೋಡು, ಕರೆಂಟ್ ಹೋಗ್ಯಾವ. ಫ್ಯಾನ್ ಐತಿ ಕರೆ ಹತ್ತ ಇಲ್ಲ. ನಡಿ ಹೊರಗ್ ಕುಂದ್ರುನು, ಫುಲ್ AC ತರ ಗಾಳಿ ಬರ್ತೈತಿ, ಬಾ.
ಏ, ನನಗೆ ಅಲ್ಲ. ಏ, ಏನೇ ಬ್ಯಾಡ್ ಬಿಡೆ.
ಹಾ ನಡಿ ಬಾ.
ಏನೇ, ಎಲ್ಲಿ ಬಾ ಅಂತೀಯ?
ಹಾ ನೋಡು, ಗಾಳಿ ನೋಡಿ ಎಷ್ಟ್ ಚಂದ ಬೀಳಾಕತೈತಿ. AC ಏನ್ ಮಾಡೋದು ಇದ್ರ ಮುಂದ, ಹೌದಿಲ್ಲ?
ಹೌದಾ? ಹಾ, ಚಂದ ಐತೆ.
ಮಸ್ತ್ ಗಾಳಿ ಬಿಡಾಕತೈತಿ.
ಹಾ,
ಪಾರೇನ್ ಹೆಂಗಿರ್ತೈತಿ?
ಫಾರಿನ್ ಒಟ್ಟು ನೋಡಿ ಇಲ್ಲ.
ನಾ ನೋಡೇ ಇಲ್ಲ. ನೀನ ಸುಮ್ಮ ಟಿವ್ಯಾಗ ಮತ್ತ ಮೊಬೈಲ್ನಾಗ ತೋರಿಸ್ತಾರ, ಅದಷ್ಟ ನೋಡ್ತೀನಿ.
ಏ, ನನ್ನ ಜೋಡಿ ಅವ್ರ ಬೆನ್ ಹತ್ತಿ ನಡಿ ಹೋಗುನು.
ಅವ್ವ, ಇದನ್ನೆಲ್ಲ ಬಿಟ್ಟ ನಾನ್ ನಿನ್ ಜೋಡಿ ಬರ್ಬೇಕಾ?
ಯಾಕ? ಬರೇ ಎಮ್ಮೆ ಹಿಂಡೋದು ಹಾಲು ಹಾಕೋದು, ಎಮ್ಮೆ ಹಿಂಡೋದು ಹಾಲು ಹಾಕೋದು.
ನಿನಗತಿ ಅದ್ರನ್ ರುಚಿ ನಿನಗೇನ್ ಗೊತ್ತೈತಿ, ಹೌದಿಲ್ಲ?
ಅಮೇರಿಕಾದಾಗಿನ ರುಚಿ ನಿನ್ಗೇನು ಗೊತ್ತೈತಿ? ಲಿಪ್ಟಿಕ್ ಹಚ್ಕೊಂಡು ಸೇಂಟ್ ಹಚ್ಕೊಂಡು ಹೋದ್ರ ಹಂಗ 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 ಹಂಗ.
ಹ್ಮ್. ಅಯ್ಯವ್ವ, ಅಲ್ಲೇನ ನೀನ ಬರೀ ಅನ್ನ ಮುದ್ದಿ ತಿಂತಾವ, ನಾಲ್ಕು ರೊಟ್ಟಿ ಜಡದ್ ಕೂತ್ರ ಚಂತಾನ ಗಟ್ಟಿನ ನಮ್ಮಲ್ಲಿ.
ಹ್ಞೂ. ಯವ್ವ, ನಾಲ್ಕು ರೊಟ್ಟಿ ತಿಂತೀಯ?
ಹೌದ್ ಮತ್ತ.
ಇಲ್ಲ, ಬ್ರೆಡ್.
ಬ್ರೆಡ್ ಅದಕ್ಕ ಬ್ರೆಡ್ಡಿನ ತರ ಉಬ್ಬಿದೀನಿ.
ಹೌದಾ?
ಹಾ ಹೌದು, ರೊಟ್ಟಿ ಏನ ಕಲ್ಲಿದ್ದಂಗ ಕಲ್ಲು.
ರೊಟ್ಟಿ ತಿಂದ್ರ ಅದಕ್ಕೆ ಕಲ್ಲಾಗೆ ಐತಿ, ಭಾರಿ ಐತಿ.
ಹಾ ಕಲ್ಲು ನೋಡ್ ಬಾವಡಿ ಬೆಲ್ರ ಹೆಂಗೈತಿ ನಮ್ದು
ನಂದು ನೋಡಿ ಬ್ರೆಡ್ ಹಂಗೆ ಹೆಂಗೈತಿ.
ನೋಡಿ, ಪೈ ಕೊಯ್ ಪೈ ಕೊಯ್ ಅನ್ನಕತೈತಿ.
ಈ ಹೊಲ ಎಷ್ಟು ಕಿಮ್ಮತ್ತು ಆಕೈತಿ ಅದು?
ಹೊಲಾನ 1 ಎಕರೆ ಐತಿ ಅದ.
ಹಾಂ ಹಾಂ,
1 ಎಕರೆಕ ಮೊನ್ನೆ ಜಮಖಂಡಿ ಅವ್ರ ಅದಾರಲ್ಲ, ಜಮಖಂಡಿ ಗೌಡ್ರು ಕೇಳಾಕತ್ತಿರ.
ಹೌದಾರ್ಲ. ಹ್ಞೂ, ಹೌದಾ?
ಅಂದ್ರ ರೋಡ್ ದಂಡೆಗೆ ಐತೆ, ಪೆಟ್ರೋಲ್ ಪಂಪ್ ಹಾಕಿಸ್ತಾರತ್ತ ಅವ್ರು.
ಅವ್ವ, ಹಾಂ, 2 ಕೋಟಿ!
2 ಕೋಟಿ ಕೇಳ್ಯಾರ.
ಯವ್ವಾ, 2 ಕೋಟಿ ಅಂದ್ರೆ ನಾನು ಏನು ಖುಷಿ ಆಗ್ತೀನಿ. ನಮ್ಮ ತಂಗಿಗೆ ತಲೆ ತುಂಬಿಸಿ ಅದನ್ನು ಪೂರಾ ಹೊಲ ಮಾರಿಸಿ 2 ಕೋಟಿ ತಗೊಂಡೋಗಿ ಅಮೇರಿಕನಾಗ ಎಂಜಾಯ್ ಮಾಡ್ಬೇಕು. ಆಕಿನ ಏನಾದ್ರು ಪ್ಲಾನ್ ಮಾಡಿ ಆಕಿನ ತಲೆ ತುಂಬಿಸ್ತೀನಿ. ನಾನು ರಾಣಿಯಾಗಿ ಮೆರಿತೀನಿ ಅಲ್ಲಿ ಫಾರಿನ್ನಾಗ.
ಹೇ ಹುಚ್ಚಿ, ಹಿಂಗೆಲ್ಲ ಹೇಳಿ ನನ್ ತಲೆ ಕೆಡ್ಸಿಟ್ಟಿ.
ಯಾಕ?
ಏ ಏನ್ ಯಾಕ ಆ ಇಂಥದೆಲ್ಲ ಬಿಟ್ಟು ಇದೆಲ್ಲ ಇದನ್ನೆಲ್ಲ ಈ ಹಳ್ಳಿ ಮುಂದೆ ಮುಂದೆ ಹೇಳಿದ್ರೆ ರೋಡಲ್ಲಿ ಕಡ್ಡಿ ಹೋಗಿ ಗುಡ್ಡ ಮಾಡ್ತಾರ ಅವ್ರು.
ಅವ್ವ,
ನನ್ನ ಮಾರಣ ಮರ್ಯಾದೆ ಅಂದ್ರೆ ಎಷ್ಟ್ ಇರ್ತೈತಿ. ಇದನ್ನೆಲ್ಲ ಹೇಳ್ಬೇಡ, ಸುಮ್ಕೊಂಡ್ರು ಒಂದ್ ಇಟಕ.
ಅದು ಹೇಳಿದ್ರೆ ಏನಾಕತಿ?
ಹೇಳಿದ್ರೇನಾಕತಿ?
ಹ್ಞೂ, ಮತ್ತ ಕೈ ಮಾಡ್ರ ಕೈಲಾಸ ಅಂದ್ರ ಏನಂತ ತಿಳ್ಕೊಬೇಕ ಅವ್ರ?
ಏಂತಿ ನೀ ಏನ್ ತಿಳ್ಕೊಂಡಿ?
ಹಾ, ನಾ ಎಲ್ಲಾ ತಿಳ್ಕೊಂಡು ನಿಂದೆಲ್ಲಾ ಬಣ್ಣ ಗೊತ್ತಾಗೈತಿ. ಅಟ್ಟ ಮುಚ್ಕೊಂಡ್ ಸುಮ್ಕುಂದ್ರಿ.
ಅವ್ವ,
ಹಾ, ನನ್ ಮಗ ಬರತ್ತಾನ, ಸುಮ್ಕುಂದ್ರ. ಬಾರಪ್ಪ ಕುಂದ್ರ.
ಯಾರು ಬಾ ಇವ್ರ?
ಯಾರೇ ಇವನು? ಹೆಂಗ್ ಮ್ಯಾನ್ ಏನ್ ಚೆನ್ನಾಗಿದ್ದಾನೆ, ಸೂಪರ್ ಆಗಿದ್ದಾನಲ್ಲೇ.
ಹೇ, ನನ್ನ ಮಗ ಅದಾನವ.
ಹಾ, ನಿನ್ ಮಗನ?
ಹಾ, ನಿಮ್ ದೊಡ್ಡವ ಪಾರೆನ್ದಾಗಿದ್ದ.
ದೊಡ್ಡವ.
ಹಾ, ಪಾರೆನ್ಕ್ ಹೋಗಿಲ್ಲ ಅಂತ ಹೇಳ್ತೀನಿಲ್ಲ,
ಆ ಭಾಗವ್ವ ಏನೋ ಅಂತ ಹೆಸರು ಇಡ್ತಿದ್ಲ ಅವ್ರು.
ಬಾಗು ಅಂತ ಹೇಳ್ತೀನಿ ನೋಡ.
ಹಾ ಹಾ ಹಾ
ಆಕೆ ಈಕಿ.
ಇದೆ ಅಂದ್ರೆ ನಾನೇ.
ಹಾ.
ಏ ಬಾಯಲ್ಲಿ ನಿನಗೇನ್ ಹೇಳ್ಬೇಕು ಅನ್ನೋ ಒಂದು ತಿಳಿವಲ್ಲಾಗೈತಿ. ಅಲ್ಲ ಅವೇ ನೀನು ಬಾಯಲ್ಲಿ ಹೇಳ್ತೀನಿ.
ಏನ ಏನ ಹೇಳ.
ಅಯ್ಯ, ಹೇಳೋದ್ರ ಕೇಳ್ತೀನಿ, ಬಾಯಲ್ಲಿ ಹೇಳ್ತೀನಿ, ಇಲ್ಲಿ ಕುಂದ್ರೆ ಹೇಳ್ತೀನಿ ನಾನು ನಿನಗೆ.
ಹೇ, ಏನ ಏನಾತು ಹೇಳು.
ಏ ಏನಾಗ್ಬೇಕು ಏನಿಲ್ಲ ಅಂತ ಒಂದ್ ಸ್ವಲ್ಪ ಬುದ್ಧಿ ಇಲ್ಲವ ನಿನಗೆ?
ಏನ?
ಏ ಇಷ್ಟೆಲ್ಲ ದೊಡ್ಡ ಆಸ್ತಿವಂತಿ ನೀನ್ ಹೆಂಗಿರ್ಬೇಕು ಹೆಂಗಿಲ್ಲ ಅನ್ನೋದು ಗೊತ್ತೈತೇನ? ಅವೇ ನೀನ್ ಹೊಟ್ಯಾಗ ಹುಟ್ಟಿದ ಮಗ ಅವ, ಅವ ಯಾರ ಹೊಟ್ಯಾಗ ಮೊಲ್ತಾಯಿನ ಮಗ ಅವ. ಏನ ಅವಂಗ ಯಾಕೆ ಬಿಟ್ಟು ಕೊಡ್ತಿ? ಅವೆಲ್ಲ ತಿಂದ ಎಲ್ಲ ಹಾಳಾಗಿ ಹೋಗುವಲ್ಲಕ್ಕ ಆಸ್ತಿ ಎಲ್ಲ ನಿನ್ನ ಹೆಸರಲ್ಲೇ ಮಾಡ್ಕೊಂಡು ನನ್ನ ಜೋಡಿ ಬೆನ್ ಹತ್ತು. ಏನ ಇಬ್ರು ಎಂಜಾಯ್ ಮಾಡ್ಕೊಂಡು ಆರಾಮಿರುನು.
ಅಯ್ಯೋ ಪಾಪ, ಹಂಗಂದ್ರ ಅವಕ್ಕೇನ್ ಇರ್ಬೇಕು ಹೇಳು? ಅವು ಹಂಗ ಬೀದಿಗ್ ಬಿಟ್ಟಂಗ ಆಗಂಗಿಲ್ಲ ನಮಗ.
ಅಯ್ಯಯ್ಯ, ನಾವು ಬೀಳುದ್ ನೋಡ್ತೀಯ, ಏನ್ ಅವ್ರು ಬೀಳ್ದಿದ್ ನೋಡ್ತೀಯ? ನಡೆಯ ನೀನ್ ನಡಿ, ಯಾವ ಪುಣ್ಯ ಮಾಡೋ ಕಾಲಿಲ್ಲ ಈಗ. ಅವ್ರ ಬೀದ್ಯಾಗಾರ ಬಿಡಿ, ಎಲ್ಲಾರು ಬಿಡಿ, ನಮ್ಗೇನ್ ಮಾಡೋದೈತಿ?
ಹೌದಲ್ಲ, ಅವನ ನನ್ನ ಹೊಟ್ಯಾಗ ಹುಟ್ಟಿಲ್ಲ, ಯಾವಕ್ಕೇನ ಹೆತ್ತಿ ಯಾವಕ್ಕೇನ ಬಿಟ್ಟು ಹೋಗ್ಯಾಳ.
ಹ್ಞೂ ಮತ್ತು
ಅವನ್ ಮ್ಯಾಗ ನನಗೆ ಯಾಕೆ ಅಷ್ಟು ಅಕ್ರಿ ಇರ್ಬೇಕು? ಕರೆಕ್ಟ್ ಐತ್ ನೀ ಹೇಳುದು.
ಹೌದು ಮತ್ತ.
ಏನ ಅದನ್ನೆಲ್ಲ ಆಸ್ತಿ ನನ್ನ ಕಡೆನೂ ತಗೋತೀನಿ.
ಹ್ಞೂ
ತಗೊಂಡ್ ಎಲ್ಲ ಅದನ್ನೆಲ್ಲ ನಮ್ದು ಏನೈತ್ಲೆ, ಅವೇನ್ 2 ಕೋಟಿ ಮಾರ್ಯಲ್ಲ, ನಾ 2.5 ಕೋಟಿ ಕೊಡಂದ್ರ ಆಗ ಬಿಡ್ತಾನವ.
ಹಾ ಹೌದು ಮತ್ತ ಹೌದು.
ಹೌದಿಲ್ಲ? ಮಾರ್ಕೆಸಿಂದ ಹೋಗ್ಬಿಡುನು.
ನಡಿಯವ್ವ.
ಹೌದಿಲ್ಲ? ಅವನು ಹೊರಗೆ ಹಾಕೋನು ಮನಿ ಬಿಟ್ಟು.
ಹ್ಞೂ ಮೊದಲು ಹೊರಗಾಕ ಅವನ ಮೊದಲು ಅವ್ನ ಹೆಂಡತಿದು ಅಕ್ಕಿದು ಬಾ ಸೊಕ್ಕೈತಿ.
ಅರ್ಥ ಮಾಡ್ತಾನ.
ನಿನ್ನೆ ನೋಡ್ಕೊಳಂಗಿಲ್ಲ ಅವ್ರ, ಮುಂದೆ ನೋಡ್ಕೊಳಂಗಿಲ್ಲ ಅವೆಲ್ಲ ಕೊಟ್ರು. ಹ್ಞೂ ಹ್ಞೂ ನೋಡ್ಕೊಳಂಗಿಲ್ಲ. ಹೊಟ್ಯಾಗಿನ ಮಕ್ಳ ಚಂದಾಗಿ ನೋಡ್ಕೊಂಡು ಇವ್ರು ಯಾರು ನೋಡ್ಕೊತಾರೆ?
ನೋಡ್ಲಾ, ಹಂಗಲ್ಲ, ಅಪರೂಪಕ್ಕಂತ ನೀ ಬಂದಿ ಇಲ್ಲ, ನಿನಗ ಹೆಂಗ್ ಬೇಕಾದಂಗ ಮಾತಾಡಕತ್ತಾರ.
ಹ್ಞೂ ಮತ್ತೆ ನೋಡುವ, ನಾ ನಿನಗೆ ನೀನು ಅದೇ ಅಂತಂದು ತಡ್ಕೊಂಡಿನಿ, ಇಲ್ಲಂದ್ರ ಅವ್ನು ಚಬ್ರಮ್ಮ ಸುಲಿತಿದ್ನೆ. ನೋಡಿಲ್ಲಿ ಮನಿ ಹೊಲ ಮನಿ ಮಾರಿ ನಡಿ ಹೋಗೋಣ ಆ ಕಡೆ, ಅವಾಗ ನಮ್ಮೂರ್ ಕಡೆ ಏನ ಆರಾಮ್ ಎಂಜಾಯ್ ಮಾಡ್ಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡಿರೋ ನಡಿ.
ಹೌದ್ ಬಿಡ ನೀನ. ಅದರ ಏನ್ ನನ್ನ ಹೊಟ್ಟೆಲಿ ಹುಟ್ಟೈತೇನ?
ಹ್ಞೂ ಮತ್ತೆ ಹ್ಞೂ
ಎದಕ್ ಬೇಕಾಗೈತಿ? ಅದ ಅವನ ಇಷ್ಟಾಗ ಹೊರಗೆ ಹಾಕ್ಬಿಡ್ತಾನ. ಏನಾಗುದಾಗ್ಲಿ ಸುಮ್ಕೊಂಡ್ರ ಅಷ್ಟ ಮಾಡ್ತಾನ ನಾನು.
ಅಷ್ಟ ಮಾಡಿ. ಹಾ ಅಷ್ಟ ಮಾಡಿ ಹೇಳ್ತೀನಿ ನಾ.
ಅವನ ಹಂಗಟ್ಟ ಮಾಡೋ ಬರ್ಲಿ.
ಈಕಿ ಬಂದಿರೋದ ಇದಕ್ಕ ಬಂದಾಗ ಕಾಣಿಸ್ತೈತಿ. ನಮ್ಮ ಅತ್ತಿ ಮಲ್ತಾಯ ಆದ್ರೂನು ಒಂದಿನನು ಭೇದ ಮಾಡಿಲ್ಲ. ಆದ್ರ ಈಕಿ ಬಂದು ಎಲ್ಲಾ ತಲಾ ತುಂಬಾತಾಳ. ಇಲ್ಲ, ಇದನ್ ಹಿಂಗ ಬಿಟ್ರ ನಮ್ ಮನಿ ಒಡಿದು ಗ್ಯಾರಂಟಿ. ನನ್ ಗಂಡನ್ ಮುಂದ್ ಹೇಳ್ಬೇಕ.